ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಷ್ಟು ಸ್ಟಾರ್ಟ್ ಆಯ್ತು ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ ಟಾಪ್ ಫೋರ್ ಅಗ್ರೆಸಿವ್ ಕೋಚಸ್ಗಳು. ಯಾಕಪ್ಪ ಅಂತ ಹೇಳಿದ್ರೆ ಪಿ ಕೆ ಎಲ್ ಒಂದು ಟೀಮ್ ಅಂತ ಬಂದರೆ ಅಗ್ರೆಸಿವ್ ಕೋಚಸ್, ಅದರಲ್ಲಂತೂ ಕೋಚಸ್ಗಳ ಪಾತ್ರ ಸಿಕ್ಕಾಪಟ್ಟೆ ಇರುತ್ತೆ. ಅದು ಕೂಡ ಆನ್ ಫೀಲ್ಡ್ ಆದರೂ ಕೂಡ ಆಫ್ ಫೀಲ್ಡ್ ಆದರೂ ಕೂಡ. ಯಾಕಪ್ಪ ಅಂದ್ರೆ ಒಂದು ಕಡೆ ಪ್ರಾಕ್ಟೀಸ್ಗಳನ್ನು ಯಾವ ರೀತಿ ಪ್ರಾಕ್ಟೀಸ್ ಮ್ಯಾಚಸ್ಗಳಲ್ಲಿ ಇನ್ಕ್ಲೂಡ್ ಆಗಬೇಕು, ಅದೇ ರೀತಿಯಾಗಿ ಮ್ಯಾಚಸ್ಗಳಲ್ಲೂ ಕೂಡ ಯಾವ ರೀತಿ ಡಿಸಿಷನ್ ಮೇಕಿಂಗ್, ಅದೇ ರೀತಿಯಾಗಿ ಕೋಚಸ್ ಕಾರ್ನರ್ಸ್ಗಳಲ್ಲಿ ಏನೇನೆಲ್ಲ ಮಾತುಕತೆ ಎಲ್ಲ ಆಗತ್ತೆ, ಅದೇ ರೀತಿ ಪಿನ್ ಟು ಪಿನ್ ಆ ಮ್ಯಾಚಸ್ಸಲ್ಲಿ ಏನೇನೆಲ್ಲ ಆಗತ್ತೆ, ಪ್ರತಿಯೊಂದು ಕ್ಷಣ ಕ್ಷಣನೂ ಕೂಡ ಕೋಚಸ್ ಅಂತೂ ಇನ್ವಾಲ್ವ್ಡ್ ಹಾಕೊಂಡಿರ್ತಾರೆ ಅಂತಲೇ ಹೇಳ್ಬೋದು ಒಂದು ಗೇಮಲ್ಲಿ ಅಂತ ಬಂದರೆ. ಅದೇ ರೀತಿಯಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಈ ಟಾಪ್ ಫೋರ್ ಕೋಚಸ್ಗಳೇನಿದ್ದಾರಲ್ಲ, ಇಲ್ಲಿಯವರೆಗೂ ಕೂಡ ಈ ಸೀಸನ್ ಫಸ್ಟಿಂದನೂ ಕೂಡ ಇಲ್ಲಿಯವರೆಗೂ ಕೂಡ ಅವರಷ್ಟು ಅಗ್ರೆಸಿವ್ ಕೋಚ್ ಇನ್ನೂವರೆಗೂ ಕೂಡ ಯಾರನ್ನೂ ಕಂಡಿಲ್ಲ ಅಂತಲೇ ಹೇಳ್ಬೋದು. ಅದು ಯಾರ್ಯಾರು ಅಗ್ರೆಸಿವ್ ಕೋಚ್ ಅಂತ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಅದಕ್ಕೂ ಮೊದಲಿದ್ದಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲೈಕನ್ನು ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಡೇಟಿಗೆ ಹೋಗೋದಾದ್ರೆ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಾ ಈ ಟಾಪ್ ಫೋರ್ ಕೋಚಸ್ಗಳನ್ನು ಇಟ್ಕೊಂಡಿದ್ದೇನೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಈ ಟಾಪ್ ಫೋರ್ ಅಂತ ಹೆವಿ ಅಗ್ರೆಸಿವ್ ಕೋಚ್ ಅಂತಲೇ ಹೇಳ್ಬೋದಾಗಿದೆ. ಮೊದಲೇದಾಗಿ ಟಾಪ್ ಫೋರಿಂದ ಹೇಳೋದಾದರೆ ಟಾಪ್ ಫೋರಲ್ಲಿ ನಾ ಕೆಳಗಿಂದ ಒಂದು ತನಕ ಹೇಳ್ತಾನೆ. ಟಾಪ್ ಫೋರಲ್ಲಿ ಬರ್ತಾರೆ ಎಸ್ ಯು ಪಿ ಯೋಧಾಸ್ನ ಕೋಚ್ ಆಗಿರುವಂಥ ಜಸ್ವೀರ್ ಸಿಂಗ್ ಅವರು. ಯಾಕಪ್ಪ ಅಂತ ಹೇಳಿದರೆ ನನ್ಗೆ ಅನಿಸ್ತಾ ಇರೋ ಮಟ್ಟಿಗೆ ಈ ಸೀಸನ್ ಒಂದು ಎರಡರಿಂದ ಮೂರು ಸೀಸನ್ ತನಕ ಕೂಡ ಇವರಷ್ಟು ಅಗ್ರೆಸಿವ್ ಯು ಪಿ ಯೋಧಾಸ್ ಪರವಾಗಿ ಇನ್ನೂ ಕೂಡ ಯಾವುದೋ ಒಂದು ಕೋಚ್ ಕೂಡ ಬಂದಿರಲಿಲ್ಲ. ಅದೇ ರೀತಿ ಯು ಪಿ ಯೋಧಾಸ್ ಕೂಡ ಆ ರೀತಿ ಪರ್ಫಾರ್ಮೆನ್ಸ್ ಮಾಡಲಿಕ್ಕೆ ಇವರೇ ಹೆಚ್ಚಿನ ಕಾರಣ ಅಂತಲೇ ಹೇಳ್ಬೋದಾಗಿದೆ. ಅಗ್ರೆಸಿವ್ ಎಲ್ಲ ಕಡೆ ಕೂಡ ಇನ್ಕ್ಲೂಡ್ ಆಗಬೇಕು ಕೋಚಸ್ ಅಂತ ಬಂದರೆ. ಅದೇ ರೀತಿಯಾಗಿ ಇವರು ಕೂಡ ಸಿಕ್ಕಾಪಟ್ಟೆ ಅಗ್ರೆಸಿವ್ ಹಾಕೊಂಡು ಆನ್ ಫೀಲ್ಡಲ್ಲಿ ಸಿಕ್ಕಾಪಟ್ಟೆ ಆ ಟೈಮಲ್ಲಿ ಮೇನ್ ಹಾಕೊಂಡು ಟೈಮ್ ಔಟ್ ಟೈಮಲ್ಲಿ ಯಾವ ರೀತಿ ಕೋಚಸ್ ಕಾರ್ನರ್ಸಲ್ಲಿ ಹೇಳ್ತಾರೆ ಅಂತ ಹೇಳಿದರೆ ಸಿಕ್ಕಾಪಟ್ಟೆ ಹೆವಿಯಾಗಿ ಇವರು ಒಂಥರ ಅಗ್ರೆಸಿವ್ ಪ್ಲೇಯರ್ ಅಂತಲೇ ಹೇಳ್ಬೋದಾಗಿದೆ. ಕೋಚಸಲ್ಲಿ ನೋಡ್ತಾ ಇರೋದಾದರೆ ಪ್ಲೇಯರ್ಸ್ಗಳಿಗೆ ಯಾವ ರೀತಿ ಟೀಚ್ನ ಮಾಡೋದು, ಅದೇ ರೀತಿಯಾಗಿ ಆ ಟೈಮಲ್ಲಿ ಯಾವ ರೀತಿ ಡಿಸಿಷನ್ ಮೇಕಿಂಗ್ನ ಮಾಡೋದು, ಅದರಲ್ಲೂ ಕೂಡ ಇಲ್ಲಿ ಮೇನ್ ಹಾಕೊಂಡು ಜಸ್ವೀರ್ ಸಿಂಗ್ ಅವರು ಯು ಪಿ ಯೋಧಾಸ್ ಪರವಾಗಿ ಅಗ್ರೆಸಿವ್ ಕೋಚ್ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ಟಾಪ್ ತ್ರೀಯಲ್ಲಿ ಬರೋದಾದರೆ ಟಾಪ್ ತ್ರೀಯಲ್ಲಿ ಬರ್ತಾರೆ ಎಸ್ ನಮ್ಮ ಬೆಂಗಳೂರು ಬುಲ್ಸ್ನ ಬಿ ಸಿ ರಮೇಶ್ ಅವರು. ಯಾಕಪ್ಪ ಅಂತ ಹೇಳಿದ್ರೆ ಬಿ ಸಿ ರಮೇಶ್ ಅವರು ಬಿಲ್ಡ್ ಮಾಡಿರುವಂಥ ಟೀಮ್ ಎಫರ್ಟ್ಸ್, ಅದೇ ರೀತಿಯಾಗಿ ಅವ್ರದ್ದು ಆ ರೀತಿ ಸ್ಟೈಲಿಶ್ ಹಾಕೊಂಡು ಕೋಚಿಂಗ್ ಯಾವ ರೀತಿ ಇದೆ ಅಲ್ಲ, ಅದರಲ್ಲಿ ಮೇನ್ ಹಾಕೊಂಡು ತಮ್ಮ ಪ್ಲೇಯರ್ಸ್ಗಳಿಗೆ ಯಾವ ರೀತಿ ಆ್ಯಕ್ಟಿವ್ನೆಸ್ನ, ಅದೇ ರೀತಿಯಾಗಿ ಧೈರ್ಯವನ್ನು ಯಾವ ರೀತಿ ತುಂಬ್ತಾರೆ ಅಂತ ಪ್ರತಿ ಸೀಸನ್ ಪುಣೇರಿ ಪಲ್ಟನ್ಸ್, ಬೆಂಗಾಲ್ ವಾರಿಯರ್ಸ್, ಅದೇ ರೀತಿಯಾಗಿ ಈ ಬಾರಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಬಂದಿರೋದ್ರಿಂದ ಅವರು ಯಾವ ರೀತಿ ಆ್ಯಕ್ಟಿವ್ನೆಸ್, ಅದೇ ರೀತಿಯಾಗಿ ಆ ಪ್ಲೇಯರ್ಸ್ಗಳ ಮೇಲೆ ಯಾವ ರೀತಿ ಹೆಚ್ಚಿನದಾಗಿ ಫೋಕಸ್ನ ಮಾಡಿಕೊಂಡು ಹೆವಿ ಹಾಕೊಂಡು ಆ ಪ್ಲೇಯರ್ಸ್ಗಳ ತಲೆಯಲ್ಲಿ ತುಂಬ್ತಾರಲ್ಲ, ಅಂದರೆ ಏನೇ ಹಾಕೊಂಡಾದರೂ ಹೋಗ್ಕೊಂಡು ಅಲ್ಲಿ ಈ ಮ್ಯಾಚಸ್ನ ಕರೆಕ್ಟಾಗಿ ನಾವು ಆಟ ಆಡಬೇಕು. ಅದೇ ರೀತಿಯಾಗಿ ಮೇನ್ ಹಾಕೊಂಡು ಅಷ್ಟು ಕಂಟ್ರೋಲೇಬಲ್ನ ಮ್ಯಾಚಸ್ನ ಮಾಡ್ತಾರೆ ಅಂತಲೇ ಹೇಳ್ಬೋದಾಗಿದೆ ಬಿ ಸಿ ರಮೇಶ್ ಅವರು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ನೆಕ್ಸ್ಟ್ ಅಲ್ಲಿ ಬರ್ತಾರೆ ಈ ಎಸ್ ಪಟ್ನಾ ಪೈರೇಟ್ಸ್ ನ ಮಾಜಿ ಕೋಚ್ ಆಗಿರುವಂತ, ಅದೇ ರೀತಿ ಗುಜರಾತ್ ಜೈಂಟ್ಸ್ ನ ಸದ್ಯದ ಕೋಚ್ ಆಗಿರುವಂತ ರಾಮ್ ಮೇಯರ್ ಸಿಂಗ್. ಎಸ್ ಒಂಥರ ಅಗ್ರೆಸಿವ್ ಕೋಚಲ್ಲಿ ಸೆಕೆಂಡ್ ರೋಲ್ ಅಂತಾನೆ ಹೇಳ್ಬೋದು ರಾಮ್ ಮೆಹರ್ ಸಿಂಗ್ ಅವರು. ಅದೊಂಥರ ಅಂಪೈರ್ಸ್ಗಳಿಗೆ ಹೊಡೆಯುವಂಥ ಸಿಚುವೇಶನ್ ಇದ್ರೂ ಕೂಡ ಅಷ್ಟು ಮಾಡ್ತಾರೆ. ಅದೇ ರೀತಿಯಾಗಿ ಅಂಪೈರ್ಸ್ನ ಕಾರ್ಡ್ಸ್ಗಳನ್ನ ರೆಡ್ ಕಾರ್ಡ್ಸ್ ಅದೇ ರೀತಿ ಯಾವುದನ್ನು ಕೂಡ ಲೆಕ್ಕ ಮಾಡಲ್ಲ ಅಂತಾನೆ ಹೇಳ್ಬೋದಾಗಿದೆ. ಅಷ್ಟು ಅಗ್ರೆಸಿವ್ ಕೋಚ್ ಹಾಕೊಂಡು ಒಂದು ಟೀಮ್ನ ಯಾವ ರೀತಿ ಬಿಲ್ಡ್ ಮಾಡಬೇಕು ಅದೇ ರೀತಿಯಾಗಿ ಅಷ್ಟು ಇನ್ವಾಲ್ವ್ ಹಾಕೊಂಡಿರ್ತಾರೆ ಅಂತಾನೆ ಹೇಳ್ಬೋದು ಒಂದು ಟೀಮ್ ಅಂತ ಬಂದ್ರೆ. ಎಸ್, ರಾಮ್ ಮೆಹರ್ ಸಿಂಗ್ ಅವರು ಅಂತ ಹೆವಿ ಕೋಚ್ ಅಂತಾನೆ ಹೇಳ್ಬೋದು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ಸ್ಟಾರ್ಟಿಂಗು ಪಟ್ನಾ ಪೈರೇಟ್ಸ್ ಅಲ್ಲಿ ಇರಬೇಕಾದ ಅಷ್ಟೊಂದು ಅಗ್ರೆಸಿವ್ ಇಲ್ಲದೇ ಇದ್ರು ಕೂಡ ಇವಾಗಂತೂ ಗುಜರಾತ್ ಜೈಂಟ್ಸ್ ಅಲ್ಲಂತೂ ಸಿಕ್ಕಾಪಟ್ಟೆ ಅಗ್ರೆಸಿವ್ ಹಾಕೊಂಡು ತಮ್ಮ ಡಿಸಿಷನ್ ಮೇಕಿಂಗ್ ಅಲ್ಲಿ ಹೆಚ್ಚಿನದಾಗಿ ಫೋಕಸ್ ನೀಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅಂಪೈರ್ಸ್ಗಳು ಏನಾದರೂ ತಪ್ಪು ಡಿಸಿಷನ್, ಅದೇ ರೀತಿಯಾಗಿ ರಿವ್ಯೂ ತಗೊಳ್ಳುವಂಥ ಸಿಸ್ಟಮ್ ಎಲ್ಲವನ್ನು ಕೂಡ ಅತ್ಯುತ್ತಮವಾಗಿ ನಿಭಾಯಿಸ್ತಾರೆ ರಾಮ್ ಮೆಹರ್ ಸಿಂಗ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇವಾಗ ಸದ್ಯದಲ್ಲಿ ಗುಜರಾತ್ ಜೈಂಟ್ಸ್ ಪರವಾಗಿರೋದ್ರಿಂದ ಈ ಸೀಸನ್ ಕೂಡ ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇರೋದಂತೂ ಹೌದು ರಾಮ್ ಮೆಹರ್ ಸಿಂಗ್ ಅವರು. ನನ್ನ ಪ್ರಕಾರ ಟಾಪ್ ಸೆಕೆಂಡ್ ಅಲ್ಲಿ ರಾಮ್ ಮೆಹರ್ ಸಿಂಗ್ ಅವ್ರನ್ನ ಇಟ್ಟಿದ್ದಾನೆ ಅಂತಾನೆ ಹೇಳ್ಬೋದಾಗಿದೆ. ಟಾಪ್ ಸೆಕೆಂಡ್ ಅಂತ ಬಂದ್ರೆ ಟಾಪ್ ಸೆಕೆಂಡ್ ಅಲ್ಲಿ ರಾಮ್ ಮೆಹರ್, ಥರ್ಡ್ ಅಲ್ಲಿ ಬಿ ಸಿ ರಮೇಶ್ ಅವರು, ಫೋರ್ತ್ ಅಲ್ಲಿ ಇಲ್ಲಿ ಯು ಪಿ ಯೋಧರ್ಸ್ನ ಕೋಚ್ ಇಟ್ಟಿದ್ದೇನೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಅಂತ ಫಸ್ಟ್ ಅಲ್ಲಿ ಅಂತ ಬರೋದಾದ್ರೆ ನಮ್ಮ ಮನ್ಪ್ರೀತ್ ಸಿಂಗ್ ಅವರು ಅಂತಾನೆ ಹೇಳ್ಬೋದು. ಮನ್ಪ್ರೀತ್ ಸಿಂಗ್ ಅವ್ರ ಬಗ್ಗೆ ಹೇಳುವ ಹಾಗೆ ಇಲ್ಲ. ಎಸ್, ಟೈಟಲ್ ತಮ್ನೇಲಲ್ಲೇ ನಂದು ಫಸ್ಟ್ ಇದಾಗಿ ಪಿ ಸಿ ಅವ್ರದ್ದಿರೋದು ಅಂತಾನೆ ಹೇಳ್ಬೋದಾಗಿದೆ. Yes, one of the best coach ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿವರೆಗೂ ನಾ ಕಂಡಂತ ಅಗ್ರೆಸಿವ್ ಕೋಚ್. ಅದೇ ರೀತಿಯಾಗಿ ಯಾವುದೇ ರೀತಿಯ ಕ್ರಿಟಿಕಲ್ ಕಂಡೀಷನಲ್ಲೂ ಕೂಡ ತಮ್ಮ ಡಿಸಿಷನ್ ಮೇಕಿಂಗ್ ಅಂತೂ ಒಂದು ಚೂರು ಕೂಡ ಬಿಟ್ಕೊಡಲ್ಲ ಅಂತಾನೆ ಹೇಳ್ಬೋದಾಗಿದೆ. ಅಂಪೈರ್ಸ್ಗಳ ಬಗ್ಗೆ ಒಂದು ಚೂರು ಕೂಡ ತಲೆ ಕೆಡಿಸ್ಕೊಳ್ಳದೆ ಡಿಸಿಷನ್ ಕೊಡ್ಬೇಕು. ಅದೇ ರೀತಿಯಾಗಿ ಕರೆಕ್ಟ್ ಹಾಕೊಂಡು ಕೊಡಬೇಕು. ಯಾವುದೇ ರೀತಿಯ ಮೋಸ ಅದು ಏನು ಕೂಡ ಆಗ್ಬಾರ್ದು ಅಂತಾನೆ ಹೇಳ್ಬೋದು ಮನ್ಪ್ರೀತ್ ಅವ್ರಿಗೆ. ಅವರಷ್ಟು ಅಗ್ರೆಸಿವ್ ಕೋಚ್ ಅದೇ ರೀತಿಯ ಪ್ಲೇಯರ್ಸ್ಗಳಿಗಂತೂ ಹೆದರ್ಸ್ತಾರೆ ಅಂತ ಹೇಳಿದ್ರೆ ಹೆದರ್ಸೋದಕ್ಕಿಂತ ಅವ್ರ ಮೇಲೆ ಎಷ್ಟು ಧೈರ್ಯ ತುಂಬ್ತಾರೆ ಅಂತ ಯಾವುದೇ ಸಿಚುವೇಶನಲ್ಲೂ ಕೂಡ ಪ್ಲೇಯರ್ಸ್ಗಳು ಪುಟ್ಟಿದ್ದು ಹೇಳ್ಬೇಕು. ಇವಾಗಂತೂ ಸೋಲುವಂಥ ಮ್ಯಾಚ್ ಅದು ನಾವು ಡ್ರಾ ಆದರೂ ಮಾಡಬೇಕು ಅಥವಾ ವಿನ್ ಆದರೂ ಮಾಡಬೇಕು. ಒಂಚೂರು ಕೂಡ ಈಸಿಯಾಗಿ ಬಿಟ್ಟು ಕೊಡದೆ ಇರುವಂಥ ಸಿಚುವೇಶನ್ ಇದ್ರೂ ಕೂಡ ಇಲ್ಲಿ ಮನ್ಪ್ರೀತ್ ಸಿಂಗ್ ಅವ್ರನ್ನ ನಿಭಾಯಿಸ್ತಾರೆ ಅಂತಲೇ ಹೇಳ್ಬೋದು. ಆ ರೀತಿ ಬೆಸ್ಟ್ ಕೋಚ್ ಇಲ್ಲಿ ಮನ್ಪ್ರೀತ್ ಸಿಂಗ್ ಅವರು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ಇವಾಗ ಸದ್ಯದಲ್ಲಿ ಮನ್ಪ್ರೀತ್ ಸಿಂಗ್ ಅವರು ಹೋದ ಬಾರಿಯ ಯಾವ ರೀತಿ title winning, yes Haryana Steelers title winning ಟೀಮಲ್ಲಿ ಇದ್ರು. ಇವರು ಪ್ರತಿ ಸೀಸನ್ ನನ್ನ ಪ್ರಕಾರ ಕೋಚಿಂಗ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಪ್ರತಿ ಟೀಮು ಕೂಡ ಒಂಥರ ಒಂದು ಕ್ವಾಲಿಫೈ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಇವರು ಇರುವಂಥ ಕೋಚಿಂಗ್ ಟೀಮು. ಅದೇ ರೀತಿ ಹೋದ ಬಾರಿ ಅಂತೂ ಎಷ್ಟೋ ವರ್ಷಗಳ ಕನಸು ಅಂತಲೇ ಹೇಳ್ಬೋದಾಗಿದೆ ಹರಿಯಾಣ ಸ್ಟೀಲರ್ಸ್ಗೆ. ಅದೇ ರೀತಿಯಾಗಿ ಮನ್ಪ್ರೀತ್ ಸಿಂಗ್ ಅವ್ರಿಗೆ ಕ್ಷಣ ಅಂದರೆ ತುದಿಗಾಲಲ್ಲಿ ಬಂದ್ಕೊಂಡು ಮ್ಯಾಚ್ನ ಸೋಲ್ತಾ ಇದ್ರು. ಅದೇ ರೀತಿ ಫೈನಲ್ನಲ್ಲಿ ಲಗ್ಗೆನ ಇಡ್ಲಿಕ್ಕೆ ಆಗ್ತಾ ಇತ್ತು, ಅದೇ ರೀತಿ ವಿನ್ ಆಗ್ಲಿಕ್ಕೆ ಆಗ್ತಾ ಇರಲಿಲ್ಲ, ಸಣ್ಣ ಪುಟ್ಟ ಮಿಸ್ಟೇಕಿಂದ ಸೋಲ್ತಿದ್ರು. ಅದೇ ರೀತಿ ಹೋದ ಬಾರಿ ಅಂತೂ ಫಸ್ಟ್ ಟೈಟಲ್ನ ವಿನ್ ಆದ್ರು ಮನ್ಪ್ರೀತ್ ಅವರು. ಸಿಕ್ಕಾಪಟ್ಟೆ ಅಗ್ರೆಸಿವ್ ಕೋಚ್ ಅಂತ ಬಂದರೆ ಕೋಚಸ್ ಯಾವ ರೀತಿ ಇರಬೇಕು ಅಂತ ಹೇಳಿದರೆ ಆ ಟೈಮಲ್ಲಾದರೂ ಕೂಡ ಯಾವುದೇ ಒಬ್ಬ ಅಂಪೈರ್ಗೂ ಕೂಡ ಬಿಡಲ್ಲ. ರೆಡ್ ಕಾರ್ಡ್ ಯೆಲ್ಲೋ ಕಾರ್ಡ್ ಏನೇ ಇದ್ರೂ ಕೂಡ ಒಂಥರ ಧಾಮ್ ಧೂಮಾಗಿ ಮಾಡ್ತಾರೆ. ಐದು ನಿಮಿಷ ತನಗೆ ಇಲ್ಲಿ ಮ್ಯಾಚಿಂದನೇ ಹೊರಗಡೆ ಇಟ್ಟರು ಕೂಡ ಅದು ಐದು ನಿಮಿಷ ಆದ್ಮೇಲೆ ಮತ್ತೆ ಬಂದ್ಕೊಂಡು ಮತ್ತೆ ಐದು ನಿಮಿಷ ಹೊರಗಡೆ ಇಟ್ಟರು ಕೂಡ ಅಂಪೈರ್ಸ್ ಮೇಲೆ ಅಷ್ಟು ತಮ್ಮ ಅಗ್ರೆಸಿವ್ನ ತೋರಿಸ್ತಾರೆ ಅಂತಾನೆ ಹೇಳ್ಬೋದಾಗಿದೆ ಮನ್ಪ್ರೀತ್ ಸಿಂಗ್ ಅವರಂತೂ. ನಾ ಇಲ್ಲಿವರೆಗೆ ಕಂಡಂಥ ಅಗ್ರೆಸಿವ್ ಬೆಸ್ಟ್ ಕೋಚ್ ಅಂತಾನೆ ಹೇಳ್ಬೋದಾಗಿದೆ ಮನ್ಪ್ರೀತ್ ಸಿಂಗ್ ಅವರು. ಫಸ್ಟಲ್ಲಿ ಮನ್ಪ್ರೀತ್, ಅದೇ ರೀತಿಯಾಗಿ ಸೆಕೆಂಡಲ್ಲಿ ಗುಜರಾತ್ ಜೈಂಟ್ಸ್ನ ರಾಮ್ ಮೆಹರ್ ಸಿಂಗ್ ಅದೇ ರೀತಿ ಥರ್ಡಲ್ಲಿ ಬಿ ಸಿ ರಮೇಶ್ ಅವರು, ಅದೇ ರೀತಿ ಕೊನೆಯಲ್ಲಂತೂ ಜಸ್ವೀರ್ ಸಿಂಗ್ ಅವರು ಯು ಪಿ ಯೋಧಾಸ್ದು ಅಂತಲೇ ಹೇಳ್ಬೋದಾಗಿದೆ. ನನ್ನ ಫೇವ್ರೆಟ್ ಟಾಪ್ ಫೋರ್ ಅಗ್ರೆಸಿವ್ ಕೋಚಸ್ಗಳು ಇವರಾಗಿದ್ದರು. ಇದಿಷ್ಟು ಪಿ ಕೆ ಎಲ್ನ ಬೆಸ್ಟ್ ಟಾಪ್ ಫೋರ್ ಅಗ್ರೆಸಿವ್ ಕೋಚಸ್ಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಹೆಚ್ಚಿನ ಪಿ ಕೆ ಎಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.